ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಾನು ಮಾತನಾಡುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ಮೊನ್ನೆ ತಾನೇ ನಾವು ನೋಡ್ಕೊಂಡು ಬಂದ್ವಿ. ನಾವು ಸಹ ಸುಮಾರು ವರ್ಷಗಳಿಂದ ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ದೀವಿ. ಬಟ್ ಈ ಒಂದು ಕರಾಳ ದಿನಗಳನ್ನು ಮತ್ತು ನಿಗೂಢವಾದಂಥ ಸತ್ಯವನ್ನು ಚಿತ್ರೀಕರಿಸಿ ತೋರಿಸಿರ್ತಕ್ಕಂಥ ಸಿನಿಮಾಗಳನ್ನು ನಾವು ನೋಡಿಲ್ಲ. ಭಾಳ ಕಣ್ಣೀರಿನಿಂದ ಆ ಸಿನಿಮಾವನ್ನು ನೋಡಿದಾಗ ಕಣ್ಣೀರು ಬರ್ತವೆ ನಮಗೆ. ಯಾಕೆ ಅವತ್ತಿನ ದಿನಗಳಲ್ಲಿ ಶೋಷಿತ ಜನಗಳ ಮೇಲೆ ಆಗುವ ಉಳ್ಳವರ ಮಾಡ್ತಕ್ಕಂಥ ಏನು ದರ್ಭಗಳಿದ್ವು, ಉಳ್ಳವರ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಏನಿದ್ವು, ಆ ಒಂದು ಕರಾಳ ದಿನಗಳನ್ನು ಆ ಒಂದು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ನೋಡಿ, ಆ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಹೇಗಿದೆ ಅಂದರೆ, ದೇವದಾಸಿ ಪದ್ಧತಿಯನ್ನು, ಏನು ಶೋಷಿತ ಜನಗಳ ಮೇಲೆ ಮಾಡುವ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಆ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ತೋರಿಸಿದ್ದಾರೆ ಸ್ನೇಹಿತರೆ. ಆ ಲ್ಯಾಂಡ್ ಲಾರ್ಡ್ನ ಅರ್ಥ ಇಷ್ಟೇ, ಸಂವಿಧಾನವನ್ನು ಉಳಿಸಲೇಬೇಕು ಅನ್ನೋ ಒಂದು. ಯಾಕಂತೇಳು ಈ ಸಂವಿಧಾನವನ್ನು ಮನೆ ಮನೆಗೆ ತಲುಪಬೇಕು, ಸಂವಿಧಾನವನ್ನು ಪ್ರತಿಯೊಬ್ಬನಿಗೆ ಇದು ಮುಟ್ಟಬೇಕು, ಜಾಗೃತಿ ಆಗಬೇಕು ಅನ್ನೋ ಒಂದು ಆಶಯದೊಂದಿಗೆ ದುನಿಯಾ ವಿಜಯ್ ಅವರು ತೆಗೆದಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ. ಇವತ್ತಿನ ಈ ಕಾಲದಲ್ಲಿ ಅತ್ಯಾಚಾರ ಮಾಡುವ ಸಂದರ್ಭಗಳಲ್ಲಿ ಜಾತಿ ಕೇಳುವುದಿಲ್ಲ, ರೋಗಿಗಳಾಗಿ ಆಸ್ಪತ್ರೆಯಲ್ಲಿ ಬಿದ್ದಾಗ ರಕ್ತದ ಅವಶ್ಯಕತೆ ಇದ್ದಾಗ ಜಾತಿ ಕೇಳುವುದಿಲ್ಲ, ತಾವು ತಿನ್ನುವ ದವಸ ಧಾನ್ಯಗಳ ವಿಷಯಗಳು ಬಂದಾಗ ಜಾತಿ ಕೇಳುವುದಿಲ್ಲ, ತಾವು ಹಾಕಿಕೊಂಡು ಬಟ್ಟೆಗಳಲ್ಲಿ ಬಂದಾಗ ಜಾತಿ ಕೇಳುವುದಿಲ್ಲ. ಅನ್ಯಾಯದ ವಿರುದ್ಧ ನ್ಯಾಯ ಕೇಳುವಕ್ಕಾಗಿ ಹೋರಾಟ ಬ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರನ ಜಾತಿಯನ್ನು ಬಿಂಬಿಸುವ ಸಮಾಜದಲ್ಲಿ ಇವತ್ತಿನ ಏನು ಈ ಲ್ಯಾಂಡ್ಲಾರ್ಡ್ ಸಿನಿಮಾವನ್ನು ಅರ್ಥಪೂರ್ಣವಾಗಿ ನಿಗೂಢವಾಗಿರ್ತಕ್ಕಂಥ ಸತ್ಯವನ್ನು, ಆ ಕರಾಳ ದಿನಗಳನ್ನು ನೆನೆಸಿಕೊಂಡು ಈ ದುನಿಯಾ ವಿಜಯ್ ಅವರು ಅದ್ಭುತವಾಗಿ ಸಿನಿಮಾ ತೆಗೆದಿದ್ದಾರೆ. ಅವರೊಂದು ಮಾತು ಹೇಳ್ತಾರೆ ದುನಿಯಾ ವಿಜಯ್ ಅವರು, ಈ ಸಿ ಈ ಥರ ಸಿನಿಮಾ ತೆಗೆದ್ರೆ ಹೆಂಗ್ರಿ, ಹೆಂಗೆ ನಡೀತದ, ನಡೆಯಲ್ಲ ಅಂತ ಕೇಳಿದಾಗ, ಈ ಸಿನಿಮಾವನ್ನು ನಾನು ಅದರಿಂದ ದುಡ್ಡು ಮಾಡ್ಬೇಕಂತ ಸಿನಿಮಾ ತೆಗೆದಿಲ್ಲ, ಜನರಿಗೆ ಜನಜಾಗೃತಿಯಾಗಿ ಮಾಡಬೇಕು, ಸಂವಿಧಾನವನ್ನು ಉಳಿಸಬೇಕು, ಸಂವಿಧಾನ ಆಶಯಗಳನ್ನು ಈಡೇರಿಸಬೇಕು, ಸಂವಿಧಾನವನ್ನು ಪಾಲನೆ ಮಾಡಬೇಕೆನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಸಿನಿಮಾವನ್ನು ತೆಗೆದಿದ್ದೀನಿ ಅಂತ ಹೆಮ್ಮೆಯಿಂದ ಹೆಮ್ಮೆಯಿಂದ ಹೇಳ್ತಾನೆ ದುನಿಯಾ ವಿಜಯ್ ಅವರು. ಓ ಉಳ್ಳವರೇ, ಅಮಾಯಕರ ಮೇಲೆ ಮಾಡುವ ದೌರ್ಜನ್ಯ ದಬ್ಬಾಳಿಕೆಯ ಭೂ ಖದೀಮರೇ, ಎಚ್ಚೆತ್ತುಕೊಳ್ಳಿ. ಉಳ್ಳವರ ಕಾಲಗಳು ಉಳ್ಳಿ ಹೋಗುವುದು ಅತಿ ಶೀಘ್ರದಲ್ಲಿ. ಯಾಕಂತೇಳು ಸಂವಿಧಾನ ಇರೋವರೆಗೂ ಯಾರಿಗೂ ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ದಲಿತ ಪರ ಹೋರಾಟಗಾರರೇ, ಪ್ರಗತಿಪರ ಹೋರಾಟಗಾರರೇ, ವಿದ್ಯಾರ್ಥಿ ಪರ ಹೋರಾಟಗಾರರೇ, ಎಲ್ಲರೂ ಆ ಲ್ಯಾಂಡ್ಲಾರ್ಡ್ ಸಿನಿಮಾವನ್ನು ನೋಡಿ ಹಾರೈಸಿ. ಹಾಗೂ ನೀವು ನಿಮ್ಮ ಬದುಕಿಗಾಗಿ, ನಿಮ್ಮ ಬದುಕು ಕಟ್ಟಿಕೊಳ್ಳುವುದಕ್ಕಾಗಿ ಹೋರಾಟಗಾರರೇ, ಬಕ್ಕಿ ಡ್ಯೂಡಿಯೋ ಕೆಲಸ ಬಿಡಿ. ಸಮಾಜದಲ್ಲಿ ಆಗುವ ಶೋಷಣೆಕ್ಕಾಗಿ ನ್ಯಾಯ ಕೊಡಿಸುವುದಕ್ಕಾಗಿ ಪ್ರಾಮಾಣಿಕವಾಗಿ ಬದುಕಿ.
ನಿಮ್ಮ ಬದುಕಿಗಾಗಿ ಇನ್ನೊಬ್ಬರನ್ನ ಬದುಕ ಮೇಲೆ ಕಲ್ಲು ಹಾಕಿ ಬದುಕಬೇಡಿ. ಇವತ್ತಿನ ಸಮಾಜದಲ್ಲಿ ಆ ಒಂದು ಲ್ಯಾಂಡ್ ಲಾರ್ಡಲ್ಲಿ ಸಿನಿಮಾದಲ್ಲಿ ಮತ್ತೊಮ್ಮೆ ಕಾಣುತ್ತೆ, ಮತ್ತೊಮ್ಮೆ ನೋಡ್ತೀವಿ ನಾವು. ಸಮುದಾಯದ ಜೊತೆಗಿರುತ್ತಾ ಮತ್ತು ಶೋಷಣೆ ಜೊತೆಗಿರುತ್ತಾ ನಮ್ಮ ಜನಾಂಗದ ಜೊತೆಗಿದ್ದೇ ಇದ್ದೇ ನಮಗೆ ಬೆನ್ನಿಗೆ ಚೂರಿ ಹಾಕೋದು, ಚಾಕು ಚುಚ್ಚುವುದು ಒಂದು ದೃಶ್ಯನ ನೋಡಿದ್ವಿ ಆ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ. ಯಾವತ್ತಿಗೂ ಬೆನ್ನಿಗೆ ಚೂರಿ ಹಾಕಬೇಡಿ. ಹೋರಾಟ ಮಾಡುವ ಹೋರಾಟಗಾರರಿಂದ ಬೆನ್ನಿಗೇರಿ. ಅವರು ಹೋರಾಟಗಳ ಮಾಡುವ ನ್ಯಾಯಕ್ಕಾಗಿ ಹೋರಾಡುವಂಥ ಹೋರಾಟಗಾರರಿಗೆ ಹಿಂದೆ ಇದ್ದು ಬೆನ್ನಿಗೆ ಚೂರಿ ಹಾಕೋದು ಕೆಲಸ ಬಿಡಿ. ನಿಮ್ಮ ಬದುಕಿಗಾಗಿ ಇನ್ನೊಬ್ಬರ ಬದುಕಿಗೆ ಕಲ್ಲು ಹಾಕೋದನ್ನು ಬಿಡಿ. ಲ್ಯಾಂಡ್ ಲಾರ್ಡ್ ಸಿನಿಮಾ ನೋಡಿ ಆದರೂ ಎಚ್ಚೆತ್ತುಕೊಳ್ಳಿ. ಎಷ್ಟು ಅಮಾಯಕ ವ್ಯಕ್ತಿಗಳ, ಜನಗಳ ಆಸ್ತಿಗಳನ್ನು ಲಪಟಾಯಿಸಿಕೊಂಡು ಐಷಾರಾಮಿ ಜೀವನ ಮಾಡತಕ್ಕಂಥ ಕೆಲವು ಉಳ್ಳವರ ವಿರುದ್ಧ ಆ ಸಿನಿಮಾ ಇದೆ. ಆ ಉಳ್ಳವರ ವಿರುದ್ಧ ಆ ಸಿನಿಮಾದ ಅರ್ಥಪೂರ್ಣವಾದಂಥ ಒಂದು ಮರ್ಮವಿದೆ. ಇವತ್ತಿನ ಕೆಲವು ಹೋರಾಟಗಾರರು ಬಕೀಟ್ ಹಿಡಿಯೋ ಕೆಲಸ ಬಿಡಿ, ನ್ಯಾಯಕ್ಕಾಗಿ ಹೋರಾಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ತಿನ್ನಿ, ಆದರೆ ಅನ್ನ ತಿನ್ನುತ್ತಾ ಕನ್ನದ ಕೆಲಸಗಳನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ, ಏನು ಲ್ಯಾಂಡ್ಲಾರ್ಡ್ ಸಿನಿಮಾ ತೆಗೆದಿರ್ತಕ್ಕಂಥ ದುನಿಯಾ ವಿಜಯ್ ಅವರೇ, ತಮಗೆ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು. ಸರ್ವಧರ್ಮ ಸಮಾಜ ಸೇವಕ Hanumantha kote. ತಮಗೆ ಯಾರಿಗಾದರೂ ಈ ವಿಡಿಯೋ ಕಂಡು ಬಂದರೆ ಶೇರ್ ಮಾಡಿ, ದುನಿಯಾ ವಿಜಯ್ ಅವರಿಗೆ ಮುಟ್ಲಿ. ನಾವು ಹೇಳೋದಿಷ್ಟೇ, ನಾವು ಬದುಕಿರೋದೇ ಸ್ವಲ್ಪ ದಿನ. ಆ ಬದುಕನ್ನು ಏನು ಅವತ್ತಿನ ದಿನಗಳಲ್ಲಿ ಅನೇಕ ಮಹನೀಯರು ಯಾವ ರೀತಿ ಕುಲ ಜಾತಿ ಧರ್ಮ ಅನ್ನದೇ ಸಮಾನತೆಗಾಗಿ ಹೊಡೆದಾಡಿದ್ರು, ಅಂಥವ್ರು ಇರು ಅಂಥವರ ಪಾಲನೆ ಮಾಡಿಕೊಂಡು ಹೋಗೋಣ ಎಂದು ಒಂದು ಆಶಯದೊಂದಿಗೆ ನಾಲ್ಕು ಮಾತುಗಳನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರೂ ಅನ್ಯತಾ ಭಾವಿಸಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.